ಕಾಸಿದ್ದರೆ ಮೈಸೂರು, ಕಾಸಿಲ್ಲದಿದ್ದರೆ ಮೈಚೂರು. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದ್ದು, ಕಾಸಿದ್ದರೆ ಮೈಸೂರು, ಕಾಸಿಲ್ಲದಿದ್ದರೆ ಮೈಚೂರು. ಮನುಷ್ಯನ ಹತ್ತಿರ ಹಣವಿದ್ದರೆ ಎಲ್ಲಿಗೆ ಬೇಕಾದರೂ ಹೋಗಬಹುದು, ಏನು ಬೇಕಾದರೂ ಮಾಡಬಹುದು. ಹಣವಿದ್ದರೆ ಜೀವನ ನೆಮ್ಮದಿಯಿಂದ ಸಾಗುತ್ತದೆ. ಹಣವೇ ಇಲ್ಲದಿದ್ದ ಪಕ್ಷದಲ್ಲಿ ನಮ್ಮಲ್ಲಿ ಸಿಟ್ಟು, ಸೆಡವುಗಳು ಹುಟ್ಟಿಕೊಳ್ಳುತ್ತವೆ. ಕಷ್ಟಗಳು ಹುಟ್ಟಿಕೊಂಡು ಹುಚ್ಚು ಹೆಚ್ಚಾಗುತ್ತದೆ. ಕ್ಷಣ ಕ್ಷಣಕ್ಕೂ ಕ್ಷೀಣಿಸುತ್ತಲೇ ಹೋಗುತ್ತೇವೆ. ಯಾರ ಮೇಲಾದರೂ ಹರಿಹಾಯುತ್ತೇವೆ. ಕೊನೆಗೆ ನಮಗೆ ನಾವೇ ಕೆಡುಕನ್ನು ಸಹ ಮಾಡಿಕೊಳ್ಳುತ್ತೇವೆ. ಹೀಗೆ ಆಗಬಾರದು. ಹಣ ಇದ್ದರೂ ಅಷ್ಟೇ, ಇಲ್ಲದೇ ಇದ್ದರೂ ಅಷ್ಟೇ ಎಂದು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು.